Hi, welcome to my channel. ನಿಮ್ಮ ಜೀವನದಲ್ಲಿ ಶತ್ರುಗಳಿದ್ದರೆ ಈ ರೀತಿಯಾದ ತಂತ್ರವನ್ನು ಮಾಡಿ. ಹಾಗಿದ್ದರೆ ಯಾವ ತಂತ್ರ ಮಾಡುವುದರಿಂದ ಶತ್ರುಗಳು ನಿಮ್ಮಿಂದ ದೂರ ಆಗುತ್ತಾರೆ ಎಂದು ಈ ದಿನ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವ ಹೊಸ ವಿಡಿಯೋ ನಿಮಗೆ ಬರುತ್ತೆ. ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಶತ್ರುಗಳು ಇದ್ದೇ ಇರುತ್ತಾರೆ. ಅಂತಹ ಶತ್ರುಗಳನ್ನು ನಾವು ದೂರ ಮಾಡಿಕೊಳ್ಳಬೇಕು ಎಂದರೆ ಈ ಶಕ್ತಿಶಾಲಿಯಾದ ತಂತ್ರವನ್ನು ಮಾಡುವುದು ಉತ್ತಮ. ಆದರೆ ಒಂದು ಗಮನದಲ್ಲಿ ಇಟ್ಟುಕೊಳ್ಳಿ, ಈ ತಂತ್ರ ಮಾಡುವುದಕ್ಕಿಂತ ಮುಂಚೆ ನಿಮಗೆ ನಿಜವಾಗಿ ಶತ್ರುಗಳಿದ್ದರೆ ಖಂಡಿತ ಮಾಡಿ. ಒಂದು ವೇಳೆ ನಿಮಗೆ ಯಾರಿಂದನೂ ತೊಂದರೆ ಇಲ್ಲ ಅಂದರೆ ಈ ಪ್ರಯೋಗವನ್ನು ಮಾಡಲೇಬೇಡಿ. ನಿಮ್ಮ ಶತ್ರುಗಳು ಸಂಪೂರ್ಣವಾಗಿ ದೂರವಾಗಲು ಸಾಧ್ಯ. ಅದಕ್ಕೆ ಬೇಕಾಗಿರುವಂಥದ್ದು ಒಂದು ಬಿಳಿಯ ಕಾಗದದ ಮೇಲೆ ನೀವು ನಿಮ್ಮ ಶತ್ರುವಿನ ಹೆಸರನ್ನು ಬರೆಯಬೇಕು. ಈ ತಂತ್ರವನ್ನು ನೀವು ಶುಕ್ರವಾರದ ದಿನ ಮಾಡಬೇಕು. ನಂತರ ನಿಮ್ಮ ಇಷ್ಟಾರ್ಥ ಪಡುವ ದೇವರನ್ನು ಪ್ರಾರ್ಥನೆ ಮಾಡಬೇಕು. ಜೊತೆಗೆ ಅದಕ್ಕೆ ಒಂದು ಮಂತ್ರವಿದೆ. ಆ ಮಂತ್ರ ಯಾವುದೆಂದು ನಾನು ಮುಂದೆ ನಿಮಗೆ ತಿಳಿಸುತ್ತೇನೆ. ನೀವು ಇಷ್ಟಪಡುವ ದೇವರ ಹೆಸರನ್ನು ಹೇಳಿ ಪ್ರಾರ್ಥನೆ ಮಾಡಬೇಕು. ಅಂದರೆ ಈ ಶತ್ರು ನಮ್ಮಿಂದ ದೂರವಾಗಬೇಕು ಅಂತ. ನಂತರ ನಿಮ್ಮ ಜೀವನದಲ್ಲಿ ಇರುವಂತಹ ಶತ್ರುವಿನ ಹೆಸರನ್ನು ಬರೆಯಬೇಕು. ಹೆಣ್ಣಾಗಿರಬಹುದು ಅಥವಾ ಗಂಡಾಗಿರಬಹುದು. ಯಾರು ಶತ್ರು ಆಗಿರುತ್ತಾರೋ ಅವರ ಹೆಸರನ್ನು ನೀವು ಬರೆಯಬೇಕು. ಅವರ ಹೆಸರನ್ನು ಬರೆದು ಫಟ್ ಸ್ವಾಹ ಎಂದು ಬರೆಯಬೇಕು. ಅಂದರೆ ಅವರ ಹೆಸರಿನ ಮುಂದೆ ನಿಮ್ಮ ಮನಸ್ಸಿನಲ್ಲಿ ಈ ಶಕ್ತಿಶಾಲಿ ಮಂತ್ರವನ್ನು ಪಠಣೆ ಮಾಡಬೇಕು. ಆ ಮಂತ್ರ ಯಾವುದೆಂದರೆ ಶತ್ರು ವಿನಾಶಯ ಫಟ್ ಸ್ವಾಹ. ಈ ರೀತಿಯಾಗಿ ನೀವು ಮಂತ್ರವನ್ನು ಪಠಣೆ ಮಾಡುತ್ತಾ ನಿಮ್ಮ ಜೀವನದಲ್ಲಿ ಯಾರು ಶತ್ರುಗಳು ಇರುತ್ತಾರೆ ಅವರ ಹೆಸರನ್ನು ಕೂಡ ಹೇಳಿಕೊಂಡು ಈ ಮಂತ್ರವನ್ನು ಪಠಿಸಬೇಕು. ಈ ಬಿಳಿಯ ಕಾಗದವನ್ನು ನೀವು ಸಂಪೂರ್ಣವಾಗಿ ಸುಡಬೇಕು. ಅದರಿಂದ ಬಂದ ಬೂದಿಯನ್ನು 3 ರಸ್ತೆ ಸೇರುವಂತಹ ಜಾಗದಲ್ಲಿ ಇಲ್ಲವೇ ದೇವಸ್ಥಾನ ಬಳಿಯಲ್ಲಿ ಹಾಕಿ ಬರುವುದರಿಂದ, ಈ ರೀತಿಯಾಗಿ ಮಾಡುವುದರಿಂದ ನಿಮ್ಮ ಜೀವನದಲ್ಲಿರುವ ಶತ್ರುಗಳನ್ನು ನೀವು ಸಂಪೂರ್ಣವಾಗಿ ನಾಶ ಮಾಡಿಕೊಳ್ಳಬಹುದು. ಯಾವುದೇ ರೀತಿಯಲ್ಲೂ ಕೂಡ ನಿಮಗೆ ತೊಂದರೆಯನ್ನು ನೀಡುವುದಿಲ್ಲ. ಈ ರೀತಿಯಾಗಿ ನೀವು ವಾರದಲ್ಲಿ 2 ದಿನಗಳ ಕಾಲ ಮಾಡುತ್ತಾ ಬಂದರೆ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಬದಲಾವಣೆ ಆಗುತ್ತದೆ. ಇದು ತುಂಬ ಶಕ್ತಿಶಾಲಿಯಾದ ತಂತ್ರವಾಗಿರೋದ್ರಿಂದ ಈ ತಂತ್ರವನ್ನು ನೀವು ಒಂದು ಬಾರಿ ಪ್ರಯೋಗ ಮಾಡುತ್ತಿದ್ದಂತೆಯೇ ಬದಲಾವಣೆಯನ್ನು ಕಾಣುತ್ತೀರಿ. ಇದು ತುಂಬ ಶಕ್ತಿಶಾಲಿ ತಂತ್ರ. ಈ ತಂತ್ರವನ್ನು ನೀವು ಮಾಡುವುದರಿಂದ ನಿಮ್ಮ ಜೀವನದಲ್ಲಿರುವ ಶತ್ರುಗಳು ದೂರಾಗಿ ಸಂಪೂರ್ಣವಾಗಿ ನೀವು ನೆಮ್ಮದಿಯಾಗಿರುವಂಥ ಸಾಧ್ಯವಾಗುತ್ತದೆ. ಹಾಗಾಗಿ ಈ ತಂತ್ರವನ್ನು ನಿಮಗೆ ನಿಜವಾಗಿಯೂ ಶತ್ರುಗಳಿಂದ ಕಾಟ ಇದ್ದರೆ ಅಥವಾ ಶತ್ರುಗಳು ತೊಂದರೆ ಕೊಡುತ್ತಿದ್ದರೆ ಈ ಪ್ರಯೋಗ ಮಾಡಿ. ನಿಮ್ಮ ಶತ್ರುವಿನ ಹೆಸರನ್ನು ಬಿಳಿಯ ಕಾಗದದ ಮೇಲೆ ಬರೆದು ಅದನ್ನು ಸುಡುವುದರಿಂದ, ಜೊತೆಗೆ ಆ ಬೂದಿಯನ್ನು ಮೂರು ದಾರಿ ಕೂಡುವ ಬಳಿ ಹಾಕಿ, ಇಲ್ಲವ ದೇವಸ್ಥಾನದ ಬಳಿ ಹಾಕಿ, ಈ ರೀತಿ ಮಾಡಿ. ಜೊತೆಗೆ ನಾನು ತಿಳಿಸಿರುವಂಥ ಶಕ್ತಿಶಾಲಿಯಾದ ಮಂತ್ರವನ್ನು ಹೇಳಿಕೊಂಡು ಯಾರು ನಿಮಗೆ ಶತ್ರುಗಳಿರುತ್ತಾರೆ ಅವರ ಹೆಸರನ್ನು ಮಂತ್ರದ ಜೊತೆಗೆ ಸೇರಿಸಿಕೊಂಡು ಹೇಳೋದ್ರಿಂದ ಎಂತಹ ಶತ್ರುಗಳಿದ್ದರೂ ಕೂಡ ನಿಮ್ಮಿಂದ ದೂರ ಆಗುತ್ತಾರೆ. ಈ ಪರಿಹಾರವನ್ನು ಮಾಡಿ ಶತ್ರುಗಳಿಂದ ದೂರ ಆಗಿ ಅಂತ ತಿಳಿಸ್ತಾ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮಗೆ ಉಪಯೋಗವಾದ ವಿಡಿಯೋವನ್ನು ತಿಳಿಸ್ತೀನಿ. ಈ ವಿಡಿಯೋ ಒಂದು ವೇಳೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.